ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ಶಿರಸಿ ಪೊಲೀಸರಿಂದ ದ್ರೋಣ್ ಕಾರ್ಯಾಚರಣೆ. ಹದ್ದಿನ ಕಣ್ಣು ತಪ್ಪಿಸಿ ಓಡಾಡುವವರಿಗೆ ಕಾದಿದೆ ತೊಂದರೆ. ಕ್ಯಾಮೆರಾ ಕಣ್ಣಿಗೆ ಬಿದ್ದವರಿಗೆ ತಪ್ಪದು ಆರಕ್ಷಕರ ದಂಡ ಪ್ರಯೋಗ. ಗುಡ್ಡಗಾಡಿನ ಜನರು ಕಂಡುಕೊಂಡ ದಿವ್ಯ ಔಷಧಿ. ಜಗಳಿ ಚಟ್ನಿಯಲ್ಲಿದೆ ಅದ್ಭುತ ರೋಗ ನಿರೋಧಕ ಶಕ್ತಿ. ಕಾಡುವಾಸಿಗಳ ಕಾಯಿಲೆಗಳಿಗೆ ವಿಶಿಷ್ಟ ಖಾದ್ಯವೇ ಮದ್ದು. ಕೊರೋನಾ ಸಂಕಷ್ಟದಲ್ಲಿ ಹಸಿದವರಿಗೆ ನೆರವು. ನಿರ್ಗತಿಕರಿಗೆ ದಾಂಡೇಲಿಯಲ್ಲಿ ಹಸ್ತಚಾಚಿದ ವಿಷ್ಣು ನಾಯರ್. ಬಡವರ ಹಸಿರು ತಣಿಸಿದ ಮುಂಡಗೋಡು ಇಂದಿರಾ ಕ್ಯಾಂಟೀನ್. ಅರಬ್ಬಿ ಸಮುದ್ರದ ವಾಯುವ್ಯ ಭಾಗದಲ್ಲಿ ವಾಯುಭಾರ ಕುಸಿತ. ಮೇ ಹದಿನಾರರಂದು ಕರ್ನಾಟಕಕ್ಕೆ ಅಪ್ಪಳಿಸಲಿದೆ ಚಂಡಮಾರುತ. ನಾಲ್ಕು ದಿನ ಕಾಲ ಕರಾವಳಿಯಲ್ಲಿ ಸುರಿಯಲಿದೆ ಮಳೆ. ಕೊರೋನಾ ಸೋಂಕು ವ್ಯಾಪಿಸುತ್ತಿರುವ ಹಿನ್ನೆಲೆಯಲ್ಲಿ ಇದನ್ನು ತಡೆಯಲು ಶಿರಸಿ ಪೊಲೀಸರು ಪ್ರಯತ್ನಿಸುತ್ತಿದ್ದು, ನಗರದಲ್ಲಿ ಅಡ್ಡಾದಿಡ್ಡಿ ಓಡಾಡುವ ಜನರಿಗೆ ಬಿಸಿ ಮುಟ್ಟಿಸುವ ಕಾಯಕಕ್ಕೆ ನೆರವಾಗಲು ಡ್ರೋನ್ ಕ್ಯಾಮೆರಾ ಬಳಸಲಾಗುತ್ತಿದೆ. ಶಿರಸಿ ಡಿಎಸ್ಪಿ ರವಿ ಡಿ ನಾಯ್ಕ್ ಬುಧವಾರದಂದು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಡ್ರೋನ್ ಕ್ಯಾಮೆರಾದ ಮೂಲಕ ಕಾರ್ಯಾಚರಣೆ ನಡೆಸಿದರು. ಕೊರೋನಾ ಸೋಂಕು ವ್ಯಾಪಿಸುತ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಶಿರಸಿ ನಗರದ ಪ್ರತಿ ಠಾಣೆಯಲ್ಲೂ ನಾಲ್ಕು ತಂಡಗಳನ್ನು ಮಾಡಿಕೊಂಡು ಈ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಡ್ರೋನ್ ಕ್ಯಾಮೆರಾ ಹಾರಾಡುವ ಸ್ಥಳದಲ್ಲಿ ಗುಂಪು ಸೇರುವುದು, ಅನವಶ್ಯಕವಾಗಿ ತಿರುಗಾಡುವುದು, ವಾಹನ ಚಲಾಯಿಸುವುದು ಕಂಡುಬಂದರೆ ತಕ್ಷಣವೇ ಈ ತಂಡಕ್ಕೆ ಮಾಹಿತಿ ರವಾನೆಯಾಗುತ್ತದೆ. ಕ್ಷಣ ಮಾತ್ರದಲ್ಲಿ ಪೊಲೀಸ್ ತಂಡದ ಸದಸ್ಯರು ಸ್ಥಳಕ್ಕೆ ಆಗಮಿಸಿ ಅನಾವಶ್ಯಕ ಓಡಾಡುವವರಿಗೆ ಬಿಸಿ ಮುಟ್ಟಿಸುತ್ತಾರೆ. ಬುಧವಾರದಂದು ಡ್ರೋನ್ ಕ್ಯಾಮೆರಾದ ಮೂಲಕ ಕಾರ್ಯಾಚರಣೆ ನಡೆಸಿದ ಡಿಎಸ್ಪಿ ರವಿ ನಾಯ್ಕ್ ಅಡ್ಡಾದಿಡ್ಡಿ ಓಡಾಡುತ್ತಿದ್ದ ಹಲವರನ್ನು ಠಾಣೆಗೆ ಕರೆಸಿದ್ದಾರೆ. ಅಲ್ಲದೆ ಅನಾವಶ್ಯಕವಾಗಿ ವಾಹನ ಚಲಾಯಿಸಿಕೊಂಡು ಹೋಗುತ್ತಿದ್ದವರ ವಾಹನಗಳನ್ನು ಜಪ್ತು ಮಾಡಿದ್ದಾರೆ. ಇನ್ನು ದಿನದಲ್ಲಿ ಐದು ಬಾರಿ ಡ್ರೋನ್ ಕ್ಯಾಮೆರಾ ನಗರದಲ್ಲಿ ಕಾರ್ಯಾಚರಣೆ ನಡೆಸಲಿದ್ದು, ಗುರುವಾರದಿಂದ ಉಪವಿಭಾಗದ ಎಲ್ಲಾ ತಾಲೂಕಿನಲ್ಲೂ ಈ ಕಾರ್ಯಾಚರಣೆ ಪ್ರಾರಂಭಗೊಳ್ಳಲಿದೆ. ಯಾವುದೇ ಕಾರಣಕ್ಕೂ ಜನರು ಸರ್ಕಾರದ ಆದೇಶವನ್ನು ಮೀರಿ ಅನಾವಶ್ಯಕವಾಗಿ ಹೊರಬಂದರೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿದ್ದು ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸಲಿದೆ. ಅಲ್ಲದೆ ಅನಾವಶ್ಯಕವಾಗಿ ವಾಹನ ತಂದಲ್ಲಿ ವಾಹನ ಸೀಜ್ ಮಾಡಿ ಕನಿಷ್ಠ ಎಂದರೂ ನಲವತ್ತು ದಿನ ನಿಮ್ಮ ವಾಹನ ನ್ಯಾಯಾಲಯದಲ್ಲಿ ಇರಲಿದೆ ಎಂದು ರವಿ ನಾಯ್ಕ್ ಎಚ್ಚರಿಸಿದ್ದಾರೆ. ಗುಡ್ಡಗಾಡಿನಲ್ಲಿ ವಾಸಿಸುತ್ತಿರುವ ಮರಾಠಿ ಸಿದ್ದಿಗಳ ಪಾಲಿಗೆ ಚಗಳಿ ಚಟ್ನಿ ಎಂದರೆ ಅತ್ಯದ್ಭುತ ಶಕ್ತಿವರ್ಧಕ. ಥಂಡಿ, ನೆಗಡಿ, ಜ್ವರ, ಮೈಕೈ ನೋವುಗಳನ್ನು ನಿವಾರಿಸಿ ದೇಹದ ಬಲವನ್ನು ವೃದ್ಧಿಸುವಲ್ಲಿ ನೆರವಾಗುವ ಚಗಳಿ ಚಟ್ನಿ ನಮಗೆ ದೇವರು ಕಲ್ಪಿಸಿಕೊಟ್ಟ ದಿವ್ಯೌಷಧಿ ಎಂಬುದು ಇವರ ನಂಬಿಕೆ. ಹೀಗಾಗಿ ಮಳೆಗಾಲ ಆರಂಭಕ್ಕೂ ಗೂಡು ಕಟ್ಟಿದ ಚಿಗಳಿ ಗೂಡು ಕೊಯ್ದು ತಂದು ಸಿದ್ಧಪಡಿಸಿದ ಚಟ್ನಿಯನ್ನು ತಿನ್ನುವ ವಿಶಿಷ್ಟ ಆಹಾರ ಪದ್ಧತಿ ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಈ ಬಗ್ಗೆ ವಿಶೇಷ ಸ್ಟೋರಿ ಇಲ್ಲಿದೆ ನೋಡಿ. ಪುದೀನಾ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಒಂದೆಲಗದ ಚಟ್ನಿ, ಮಾವಿನಕಾಯಿ ಚಟ್ನಿ ಸೇರಿದಂತೆ ವಿವಿಧ ಬಗೆಯ ಚಟ್ನಿಗಳ ರುಚಿಯನ್ನು ಸಾಮಾನ್ಯವಾಗಿ ನಾವೆಲ್ಲರೂ ಸವಿದಿದ್ದೇವೆ. ಆದರೆ ಚಗಳಿ ಚಟ್ನಿ ಎಂದಾಕ್ಷಣ ಬಹುತೇಕ ಜನರು ಮೈ ಜುಮ್ ಎನ್ನುವುದು ಸಹಜ.
ವಿಶಿಷ್ಟ ಸ್ವಾದ ಹೊಂದಿರುವ ಚಗಳಿ ಚಟ್ನಿಯಲ್ಲಿ ಅದ್ಭುತ ಔಷಧೀಯ ಸತ್ವ ಅಡಗಿದ್ದು ಅನಾದಿ ಕಾಲದಿಂದಲೂ ಸೇವಿಸುತ್ತಿದ್ದೇವೆ ಎನ್ನುತ್ತಾರೆ ಗುಡ್ಡಗಾಡುಗಳಲ್ಲಿ ಬದುಕು ಕಟ್ಟಿಕೊಂಡಿರುವ ಸಿದ್ದಿ ಹಾಗೂ ಮರಾಠಿ ಸಮುದಾಯದವರು. ಚಗಳಿಗಳು ಸಾವಿರಾರು ಸಂಖ್ಯೆಯಲ್ಲಿ ಮೊಟ್ಟೆಗಳನ್ನಿಡುತ್ತವೆ. ಇಂತಹ ಗೂಡುಗಳನ್ನು ಆಯ್ಕೆ ಮಾಡಿಕೊಳ್ಳುವ ಕಾಡುವಾಸಿಗಳು ಜಾಗ್ರತೆಯಿಂದ ಒಂದು ಕೈಯಲ್ಲಿ ಮೊರವನ್ನ ಹಿಡಿದುಕೊಂಡು ಕೊಕ್ಕೆಯಿಂದ ಚಗಳಿಯ ಕೊಟ್ಟೆಯನ್ನು ಉದುರಿಸಿಕೊಳ್ಳುತ್ತಾರೆ. ಹೀಗೆ ಗೆರಸೆಯಲ್ಲಿ ಸಂಗ್ರಹಿಸಿದ ಜಗಳಿ ಹಾಗೂ ಮೊಟ್ಟೆಯನ್ನು ಬೇರ್ಪಡಿಸಿ ಕಾವಲಿಯಲ್ಲಿ ಹದವಾಗಿ ಹುರಿದಿಟ್ಟುಕೊಳ್ಳುತ್ತಾರೆ. ನಂತರ ಇದಕ್ಕೆ ತೆಂಗಿನಕಾಯಿಯ ತುರಿ, ಜೀರಿಗೆ ಮೆಣಸು, ಕರಿಮೆಣಸಿನ ಕಾಳು, ಶುಂಠಿ, ಓಂಕಾಳು, ಜೀರಿಗೆ ಸೇರಿದಂತೆ ಇನ್ನಿತರ ಮಸಾಲೆ ವಸ್ತುಗಳನ್ನು ಬೆರೆಸಿ ಚೆನ್ನಾಗಿ ರುಬ್ಬಿಕೊಳ್ಳಲಾಗುತ್ತದೆ. ಚಗಳಿಗಳು ಸ್ವಲ್ಪ ಹುಳಿ ಅಂಶದಿಂದ ಕೂಡಿದ್ದರೆ ಸಿಹಿಯಾಗಿರುವ ಮೊಟ್ಟೆಗಳಿಗೆ ಬೆರೆತ ಖಾರಾಂಶದಿಂದ ಸಿದ್ಧಗೊಂಡ ಚಟ್ನಿ ವಿಶಿಷ್ಟ ರುಚಿ. ಹೀಗೆ ಸಿದ್ಧಗೊಂಡ ಚಟ್ನಿಯನ್ನ ಅಕ್ಕಿ ರೊಟ್ಟಿಯೊಂದಿಗೆ ತಿಂದು ನೋಡ್ರಿ ಎನ್ನುತ್ತಾರೆ ಮಹಾಬಲ ಸಿದ್ಧಿಯವರು.
ಇದ್ರ ಕೊಟ್ಟೆಯಿಂದ ಕುಡುಗದ ಮೇಲೆ ಎಲ್ಲ ಅದು ಆ ಇದು ಚರ್ಕು ಗಿರ್ಕು ಬಿದ್ದಿರ್ತೀವಿ ಅದ್ರೊಳಗೆ. ಚೊ- ಚೊಕ್ ಮಾಡಿ ಬೀಸ್ಬೇಕದು. ಜೀರಿಗೆ, ನಿಮ್ಮ ಉಪ್ಪು, ಮೆಣಸು ಎಲ್ಲ ಹಾಕಿ ಬೀಸಾದ್ಮೇಲೆ ಅದರ ಗಾಳಸ್ಕೊಂಡು ಕುಡಿಬೇಕದ್ರ.
ಚಗಳಿಯಲ್ಲಿ ಹಲವಾರು ಕಾಯಿಲೆಗಳನ್ನು ನಿಯಂತ್ರಿಸಿ ದೇಹಾರೋಗ್ಯವನ್ನು ಕಾಪಿಟ್ಟುಕೊಳ್ಳಬಲ್ಲ ಅದ್ಭುತ ಸತ್ವಗಳಿವೆ ಎಂಬುದು ಸಿದ್ಧಿಗಳಲ್ಲಿರುವ ನಂಬಿಕೆ. ಅಂತೆಯೇ formic acid, protein, calcium, vitamin B, zinc ಸೇರಿದಂತೆ ಅಧಿಕ ಪ್ರಮಾಣದಲ್ಲಿ ಕಬ್ಬಿಣಾಂಶವನ್ನು ಹೊಂದಿದೆ. ಶೀತ, ನೆಗಡಿ, ದಮ್ಮು, ಕೆಮ್ಮು, ಜ್ವರಬಾಧೆ ನಿವಾರಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಲ್ಲ ಸಾಮರ್ಥ್ಯ ಅದರಲ್ಲಿದೆ. ಹೀಗಾಗಿ ನಮ್ಮ ಪೂರ್ವಜರು ಚಗಳಿ ಚಟ್ನಿಯನ್ನು ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದನ್ನು ಹೇಳಿಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ಮಲೇರಿಯಾ ಬಾಧಿಸಿದಾಗ ಯಾವ ಔಷಧಿಯೂ ನಾಟದೇ ಇದ್ದ ಸಂದರ್ಭದಲ್ಲಿ ಚಗಳಿ ಚಟ್ನಿ ಕಷಾಯ ರಾಮಬಾಣದಂತೆ ಕಾರ್ಯನಿರ್ವಹಿಸಿತ್ತಂತೆ. ಅಲ್ಲದೆ ಇತ್ತೀಚೆಗೆ ಕಾಡಿದ ಚಿಕನ್ ಗುನ್ಯಾ ರೋಗ ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಲೈಂಗಿಕ ಶಕ್ತಿವರ್ಧನೆ, ದೃಷ್ಟಿದೋಷ ನಿವಾರಣೆಗೂ ಚಗಳಿಯ ಚಟ್ನಿ ತುಂಬಾ ಪರಿಣಾಮಕಾರಿ. ಅಷ್ಟೇ ಅಲ್ಲದೆ ಕೋಳಿಗಳಿಗೂ ಚಗಳಿಯ ಮೊಟ್ಟೆಯನ್ನು ಆಹಾರವಾಗಿ ನೀಡಿದರೆ ರೋಗ ಮುಕ್ತವಾಗುವುದರೊಂದಿಗೆ ಕೋಳಿಗಳು ಸದೃಢ ದೇಹವನ್ನ ತಮ್ಮದಾಗಿಸಿಕೊಳ್ಳುತ್ತವೆ ಎಂದು ಹೇಳಲಾಗಿದೆ. ಅಂತೆಯೇ ಈಗ ಕಾಡುತ್ತಿರುವ ಕೊರೋನಾ ಸೋಂಕು ನಿಯಂತ್ರಿಸುವಲ್ಲೂ ಚಗಳಿ ಚಟ್ನಿ ನಮ್ಮ ಪಾಲಿಗೆ ದೇವರು ಕಲ್ಪಿಸಿದ ದಿವ್ಯ ಔಷಧಿ ಎಂಬುದು ಕಾಡುವಾಸಿಗಳ ನಂಬಿಕೆ. ಗೂಡಿನಲ್ಲಿರುವ ತರಗಲೆಗಳಿಂದ ಬೇರ್ಪಡಿಸಿದ ಚಗಳಿ ಹಾಗೂ ಮೊಟ್ಟೆಗೆ ಸಣ್ಣ ಮೆಣಸು, ಜೀರಿಗೆ, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿ ಚೆನ್ನಾಗಿ ಅರೆದುಕೊಳ್ಳಲಾಗುತ್ತದೆ. ಹೀಗೆ ತಯಾರಾದ ಚಗಳಿ ಚಟ್ನಿಯನ್ನು ಶೋಧಿಸಿದ ರಸವನ್ನ ಸೇವಿಸುವ ಹಾಗೂ ಚಟ್ನಿಯನ್ನು ಅನ್ನದೊಂದಿಗೆ ನಂಜಿಕೊಂಡು ಊಟ ಮಾಡುವ ಪದ್ಧತಿ ತಲೆ ತಲಾಂತರದಿಂದ ನಡೆದು ಬಂದಿದೆ. ವರ್ಷದ ಆಯಾ ಕಾಲದಲ್ಲಿ ಈ ಚಗಳಿ ಚಟ್ನಿಯನ್ನು ಸೇವಿಸಿದರೆ ದೇಹದ ತಾಕತ್ತು ಜಾಸ್ತಿ ಆಗ್ತದೆ ಎನ್ನುತ್ತಾರೆ ಮಾಬಗೆಯ ಈಶ್ವರ.
ಇದಕ್ಕೆ ಉಪ್ಪು, ಮೆಣಸು, ಜೀರಿಗೆ, ಕಾಯಿ ಹಾಕಿ ಎಲ್ಲ ತಯಾರು ಮಾಡುದು. ಈ ಈಗಿನಿಂದ ಬ ಮಾಡ್ತೇ ಬಂದದ್ದಲ್ಲ ನಾವು, ಈಗ ಹಿಂದಿನಿಂದ ಇದ್ರ ಸೇವಿಸ್ತೇ ಬಂದಿದ್ದೆ. ಇದರಿಂದ ನಮ್ಗೆ ಯಾವ ಆ, ರೋಗನೂ ಬಂದಿಲ್ಲ, ಯಾವುದೂ ಬಂದಿಲ್ಲ.
ಒಟ್ಟಿನಲ್ಲಿ ಅನಾದಿ ಕಾಲದಿಂದಲೂ ರೂಢಿಸಿಕೊಂಡಿರುವ ಆಹಾರ ಪದ್ಧತಿಯನ್ನ ಇಂದಿಗೂ ಅಳವಡಿಸಿಕೊಂಡಿರುವ ಕಾಡುವಾಸಿಗಳ ಪಾಲಿಗೆ ಚಗಳಿ ಚಟ್ನಿ ಎಂದರೆ ಪಂಚಪ್ರಾಣವಿದ್ದಂತೆ.
ಕೋವಿಡ್ ಸಂಕಷ್ಟದಲ್ಲಿ ಹಸಿವು ನೀಗಿಸುವ ಕೆಲಸ ಜನಮೆಚ್ಚುಗೆಗೆ ಕಾರಣವಾಗಿದೆ. ದಾಂಡೇಲಿಯಲ್ಲಿ ನಿರ್ಗತಿಕರಿಗೆ ವಿಷ್ಣು ನಾಯರ್ ಎನ್ನುವರು ಊಟ ನೀಡುತ್ತಿದ್ದರೆ, ಮುಂಡಗೋಡದಲ್ಲಿ ಇಂದಿರಾ ಕ್ಯಾಂಟೀನ್ನಲ್ಲಿ ಉಚಿತ ಊಟ ಉಪಹಾರ ನೀಡುತ್ತಿರುವುದು ಅಗತ್ಯ ಕಾಲಕ್ಕೆ ಹಸಿವು ತಣಿಸುವ ವ್ಯವಸ್ಥೆ ಎಂದು ಹೇಳುವಂತಾಗಿದೆ. ಕೊರೋನಾ ಕಾರಣದ ಲಾಕ್ಡೌನ್ನಿಂದಾಗಿ ಹೋಟೆಲ್ ಹಾಗೂ ಇತರೆ ಅಂಗಡಿಗಳು ಮುಚ್ಚಿಕೊಂಡಿದ್ದರಿಂದ ಆಹಾರ ಸಿಗದೆ ಪರದಾಡುತ್ತಿದ್ದ ನಿರ್ಗತಿಕರಿಗೆ ಹಾಗೂ ದಾಂಡೇಲಿ ನಗರದ ಹಲವು ಬಡಜನರಿಗೆ ಸಾಮಾಜಿಕ ಕಾರ್ಯಕರ್ತ ವಿಷ್ಣು ನಾಯರ್ ತಮ್ಮ ಸ್ವಂತ ಖರ್ಚಿನಿಂದ ಊಟದ ವ್ಯವಸ್ಥೆ ಮಾಡುತ್ತಿದ್ದಾರೆ. ನಗರದಲ್ಲಿರುವ ಭಿಕ್ಷುಕರು ಹಾಗೂ ಅಸಹಾಯಕ ನಿರ್ಗತಿಕರನ್ನು ಹುಡುಕಿಕೊಂಡು ಹೋಗಿ ನಿತ್ಯ ಎಪ್ಪತ್ತೈದರಿಂದ ನೂರು ಜನರಿಗೆ ಊಟ ನೀಡುತ್ತಿರುವ ಇವರ ಕಾರ್ಯ ಮೆಚ್ಚುವಂತದ್ದಾಗಿದೆ. ಮುಂಡಗೋಡದ ಇಂದಿರಾ ಕ್ಯಾಂಟೀನ್ನಲ್ಲಿ ಕಳೆದ ಎರಡು ದಿನಗಳಿಂದ ಉಚಿತವಾಗಿ ಉಪಹಾರ ಮತ್ತು ಊಟ ನೀಡಲಾಗುತ್ತಿದೆ. ಇದರಿಂದಾಗಿ ಕೂಲಿ ಕಾರ್ಮಿಕರಿಗೆ ಮತ್ತು ಆಸ್ಪತ್ರೆಗೆ ಬರುವ ಜನರಿಗೆ ತುಂಬಾ ಅನುಕೂಲವಾಗಿದೆ. ಲಾಕ್ಡೌನ್ ಹಿನ್ನೆಲೆಯಲ್ಲಿ ಈ ಮುಂಚೆ ಇಂದಿರಾ ಕ್ಯಾಂಟೀನ್ ಬರುವುದಕ್ಕಿಂತ ಹೆಚ್ಚಾಗಿ ಈಗ ಜನರು ಬಂದು ಉಪಹಾರ ಮತ್ತು ಊಟ ಮಾಡಿಕೊಂಡು ಹೋಗುತ್ತಿದ್ದಾರೆ. ಉಚಿತವಾಗಿ ಉಪಹಾರ ಮತ್ತು ಊಟ ನೀಡುತ್ತಿರುವವರ ಬಗ್ಗೆ ಕೂಲಿ ಕಾರ್ಮಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕೆಲಸ ಬಂದಿದ್ದಕ್ಕೆ ನಾವು ಕೆಲಸ ಇಲ್ರಿ ಸರ್. ಹೊಟ್ಟಿಗೆ ಏನು ಅಂತ ನಾವು ವಿಚಾರ ಮಾಡ್ಕೊಂಡು ಇಲ್ಲಿ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಬಂದೀವಿ. ಇಲ್ಲಿ ಊಟ ಕೊಡತ್ತಾರೆ, ಫ್ರೀ ಊಟ ಕೊಡತ್ತಾರೆ. ಊಟ ಮಾಡ್ತಾ ಇದ್ದೀವಿ ಸರ್.
ಊಟನೂ ಚೆನ್ನಾಗೈತ್ರಿ, ಅಡ್ಡಿಲ್ಲ.
ಊಟ ಚೆನ್ನಾಗಿದೆ.
ಅರಬ್ಬಿ ಸಮುದ್ರದಲ್ಲಿ ಈ ವರ್ಷದ ಮೊದಲ ಚಂಡಮಾರುತ ಮೇ ಹದಿನಾರರಂದು ಅಪ್ಪಳಿಸಲಿದ್ದು, ಇದಕ್ಕೆ ತೌಕ್ತೆ ಚಂಡಮಾರುತ ಎಂದು ಹೆಸರಿಡಲಾಗಿದೆ. ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಚಂಡಮಾರುತ ಅಬ್ಬರಿಸಲಿದೆ. ಹೀಗಾಗಿ ಮುಂದಿನ ಒಂದು ವಾರಗಳ ಕಾಲ ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಎಚ್ಚರಿಕೆ ನೀಡಲಾಗಿದೆ. ಮೇ ಹದಿನೈದರಂದು ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿಯೂ ತೌಕ್ತೆ ಚಂಡಮಾರುತ ಅಬ್ಬರ ಹೆಚ್ಚಾಗಲಿದೆ. ಕರ್ನಾಟಕದಲ್ಲಿ ಮೇ ಹದಿನಾರರಂದು ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಲಿದೆ. ಅರಬ್ಬಿ ಸಮುದ್ರದ ವಾಯುವ್ಯ ಭಾಗದಲ್ಲಿ ವಾಯುಭಾರ ಕುಸಿಯುವ ಹಿನ್ನೆಲೆಯಲ್ಲಿ ಮೇ ಹದಿನಾರರಂದು ಕರ್ನಾಟಕಕ್ಕೆ ಚಂಡಮಾರುತ ಅಪ್ಪಳಿಸಲಿದೆ. ತೌಕ್ತೆ ಚಂಡಮಾರುತ ಎಂಬುದು ಮಯನ್ಮಾರ್ ಹೆಸರಾಗಿದೆ. ಲಕ್ಷದ್ವೀಪ, ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರದ ಕರಾವಳಿ ಭಾಗದಲ್ಲಿ ತೌಕ್ತೆ ಚಂಡಮಾರುತದ ಅಬ್ಬರ ಹೆಚ್ಚಾಗಿರಲಿದೆ ಎಂದು ತಿಳಿಸಲಾಗಿದೆ. ಕರ್ನಾಟಕದ ದಕ್ಷಿಣ ಒಳನಾಡು ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ಮುಂದಿನ ನಾಲ್ಕು ದಿನಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ನಮಸ್ಕಾರ. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.